ಏನು ಮನೆಗೆ ಯಾರು ಕಾಣಿಸ್ತಾನೆ ಇಲ್ಲಲ್ಲ, ಎಲ್ಲರೂ ಎಲ್ಲಿಗ್ಯಾರು? ಸರ್ಪ್ರೈಸ್ ಕೊಡಬೇಕು ಅಂತ ಅನ್ಕೊಂಡಿನಿ, ಇಲ್ಲ ಇವತ್ತು ಎಲ್ಲರಿಗೂ ಹೇಳೇ ಬಿಟ್ಟೆನು ಬರ್ತಾನಂತೇಳಿ. ಆದರೂ ನನಗೋಸ್ಕರ ನಾನು ಹೆಂಡ್ತಿನ ಕಾಯಕತ್ತಿಲ್ಲ, ಮಕ್ಕಳು ಇಲ್ಲ, ಹೆಂಡ್ತಿನಿಲ್ಲ, ಅಮ್ಮನೂ ಇಲ್ಲ, ಎಲ್ಲರೂ ಎಲ್ಲಿಗ್ಯಾರು? ಅಪ್ಪನೂ ಇಲ್ಲ. ಅಯ್ಯಯ್ಯ, ಎಲ್ಲರೂ ಗಂಡು ಬರತ್ತಾನಂದ್ರ ಬಾಗಲ ಕಾಯ್ಕೋತ ಕೂತಿರ್ತಾರ. ಈಗ ನೋಡಿದ್ರೆ ಒಳಗೆ ಏನು ಮಾಡತ್ತಾಳೋ ಏನೋ. ಅಮ್ಮ, ಅಮ್ಮ, ರುಕ್ಮವ್ವ, ರುಕ್ಮ.
ರೀ ಬಂದ್ರ? ನಿಮ್ಗೋಸ್ಕರನೇ ಕಾಯ್ತಾ ಇದ್ರಿ.
ಹೇಗಿದೆಯಾ ರುಕ್ಮವ್ವ, ಹೇಗಿದಿ? ನಿನ್ನ ನೋಡಿ ತುಂಬ ದಿನ ಆಯಿತು. ಇಷ್ಟು ದಿನದ ಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡ ಇನ್ಮೇಲೆ ಈ ಕಡೆನ ಬಂದೀನಿ. ಇನ್ಮೇಲೆ ಇಲ್ಲಿ ನಿನ್ನ ಜೊತೆ ಇರ್ತೇನೆ.
ಅಯ್ಯೋ ಹೌದಾ ರೀ, ನಂಗೆ ತುಂಬ ಖುಷಿ ಆಯ್ತು ರೀ. ಇನ್ಮೇಲೆ ನೀವು ನನ್ನ ಜೊತೆ ಇಲ್ಲೇ ಇರ್ತೀರಾ? <laughs> ಇದನ್ನ ಕೇಳಿ ಅಂತೂ ನನಗೆ ಇನ್ನೂ ತುಂಬಾನೇ ಖುಷಿ ಆಗ್ತಾ ಇದೆ ರೀ. ಬ್ಯಾಗ್ ಕೊಡ್ರಿ, ಒಳಗಡೆ ಇಟ್ಟು ಬರ್ತೀನಿ.
ತಗೋ, ಒಳಗಡೆ ಇಟ್ಬಾ. ಮಕ್ಕಳು ಎಲ್ಲಿದ್ದಾರೆ? ಮಕ್ಕಳನ್ನ ನೋಡಿ ತುಂಬ ದಿನ ಆಯಿತು. ಚಿಕ್ಕವರಿದ್ದಾಗ ಬಿಟ್ಟು ಹೋಗಿದ್ದೆ, ಬರೋದಕ್ಕೆ ಆಗಿರಲಿಲ್ಲ. ಅಲ್ಲಿ ತುಂಬ ಪ್ರಾಬ್ಲಮ್ ಇರೋದ್ರಿಂದ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಎಲ್ಲಿದ್ದಾರೆ ನನ್ನ ಮಕ್ಕಳು? ಶ್ವೇತಾ, ಗುಂಡು.
ಕರಿತೀನಿ ರೀ, ಅಲ್ಲೇ ಒಳಗಡೆ ಇರ್ಬೋದು, ಕರಿತೀನಿ ರೀ. ನೀವು ಬ್ಯಾಗ್ ಕೊಡಿ. ಅ- ಅತ್ತೆ ಅದು ಕರಿತೀನಿ ರೀ. ಅತ್ತೆಮ್ಮ, ಅತ್ತೆಮ್ಮ, ಇವ್ರು ಬಂದಿದ್ದಾರೆ ಅತ್ತೆಮ್ಮ.
ಅಪ್ಪ.
ಅಪ್ಪ, ಅಪ್ಪ, ಹೇಗಿದ್ಯಾ ಅಪ್ಪ?
ಅಯ್ಯೋ, ಇವರು ನನ್ನ ಮಕ್ಕಳ? ಅಪ್ಪ, ಅಪ್ಪ, ಹೇಗಿದೀಯಪ್ಪ? ಚೆನ್ನಾಗಿದೆ ನನ್ನ ಮಕ್ಕಳ. ಆದ್ರೆ ನೀವು ನನ್ನ ಮಕ್ಕಳು ಅಂತ ನನಗೆ ಅನ್ಸನವಾತ. ಇಷ್ಟು ದಿನ ಆದ್ಮೇಲೆ ನಿಮ್ಮ ಅಪ್ಪ ಬಂದಾನು. ಆದ್ರೆ ನಿಮ್ಮನ್ನು ನೋಡಿ ನನಗೆ ತುಂಬಾನೇ ಖುಷಿ ಆಗತೈತಿ. ಅಯ್ಯೋ ಮಹೇಶ, ನೀನು ಬಂದ್ಯಾ?
ಅಯ್ಯೋ, ನಮ್ಮ ಮನೆಯವ್ರು ಬಂದಾರ, ಅತ್ತಿನ ಕರಿಬೇಕು. ಮತ್ತು ನಾ ಅಷ್ಟೇ ಮಾತಾಡಿದ್ರ ನಾನು ಕರೆದೇ ಇಲ್ಲ ಅಂತಾರೆ. ಹೋಗಿ ಕರೆದು ಬರ್ತೀನಿ.
ಹೆಂಗಿದೀಯಣ್ಣ, ಆರಾಮಿದೀಯಾ? ಹ್ಞೂ, ನಾನು ನೋಡಪ್ಪ ಆರಾಮದ. ನೀ ಹೆಂಗದಿ? ನಾನು ಆರಾಮದನಣ್ಣ. ಏನಣ್ಣ, ಇಷ್ಟು ದಿನ ಆದ್ಮೇಲೆ ಇವಾಗ ಬಂದಿದ್ದಿ, ಯಾಕೆ ಇಷ್ಟು ದಿನ ಬರಲೇ ಇಲ್ಲ ನೀನು? ನಮ್ಮ ಮದ್ವೆಗೆ ಅದು ಬರಲೇ ಇಲ್ಲ. ಇಲ್ಲ, ಅಲ್ಲಿ ಒಂಥರ ಯುದ್ಧದ್ದು ಜಾಸ್ತಿ ಇತ್ತಲ್ಲ, ಹಾಗಾಗಿ ನನಗೆ ಬರೋಕ್ಕಾಗಲಿಲ್ಲ. ಅದಕ್ಕೆ ಬಿಡು ಮಾಡಿ ಇವಾಗ ಬಂದು. ಇನ್ನೇನು ಮುಗೀತಲ್ಲ, ಅದಕ್ಕೆ ನನಗೆ ಇನ್ನು ಈ ಕಡೆನ ಇಲ್ಲಿ ಪೊಲೀಸ್ ನೌಕರಿ ಅದು ಮಾಡಂತೇಳಿ ಕೊಟ್ಟಿದ್ದಾರೆ. ನೋಡ್ಬೇಕು, ಪೊಲೀಸ್ ನೌಕರಿ ಅದು ಆದ್ರೆ ಮಾಡ್ಬೇಕು ಇನ್ನೊಂದು ಎರಡು ಮೂರು ವರ್ಷ. ಇಲ್ಲಾಂದ್ರೆ ಇಲ್ಲಿ ಆರ್ಮಿ ಒಳಗೆ ಇಲ್ಲಿ ನಾವು ಇದ್ದಲ್ಲಿನ ಮಾಡ್ತೀವಂದ್ರೆ ಮಾಡೋಕೆ ಅದಕ್ಕೂ ಅವಕಾಶ ಕೊಟ್ಟಾರ. ನೋಡ್ಬೇಕು ಏನೇನು ಆಗ್ತದೆ ಅಂತೇಳಿ. ಹೆಂಗದಪ್ಪ ನಿನ್ನ ಹೆಂಡ್ತಿ? ಕರಿ ನೋಡೋಣ.
ಅತ್ತೆಮ್ಮ, ಅತ್ತೆಮ್ಮ, ಅದು ಆ, ನಮ್ಮ ಮನೆಯವ್ರು ಬಂದಿದ್ದಾರೆ, ನಿಮ್ಮ ಮಗ ಬಂದಿದ್ದಾರೆ ಅತ್ತೆಮ್ಮ. ಬನ್ನಿ ಅತ್ತೆ, ನೋಡಿ ಬನ್ನಿ.
ಕರಿತೀನಿ ತಡಿಯಣ್ಣ. ಸರಸ್ವತಿ, ಸರಸ್ವತಿ, ಸರು, ಸರು, ಬಾ ಸರು ಇಲ್ಲಿ.
ಯಾಕೆ ಅಂತ ಪರಿ ಕರೀತಾ ಇದ್ದೀರಾ? ಏನಾಯ್ತು?
ಇಲ್ಲಿ ನೋಡು ಯಾರು ಬಂದಿದ್ದಾರೆ ಅಂತ. ನಮ್ಮಣ್ಣ ಬಂದಿದ್ದಾನೆ ನೋಡು. ಹೇಗಿದೀಯಮ್ಮ ಸರಸ್ವತಿ?
ಅಯ್ಯೋ ಬಾವಾ, ನೀವೇನಾ? ಚೆನ್ನಾಗಿದ್ದೀನಿ ಬಾವಾ, ನೀವು ಹೇಗಿದ್ದೀರಾ? ನಿಮ್ಮನ್ನ ಫೋಟೋದಲ್ಲಿ ನೋಡಿದ್ದು, ಫೋಟೋದಲ್ಲಿ ಹೇಗಿದ್ದೀರೋ ಅದಕ್ಕಿಂತ ಚೆನ್ನಾಗಿದ್ದೀರಾ ನೀವು. <laughs> ತುಂಬಾನೇ ಚೆನ್ನಾಗಿದ್ದೀರಾ ಬಾವಾ. ರುಕ್ಮವಕ್ಕ ಆ, ಆ, ನಿಮ್ಮನ್ನ ಗಂಡ ಕೊಡೋದಕ್ಕೆ ತುಂಬಾನೇ ಪುಣ್ಯ ಮಾಡಿದಾಳೆ ಬಿಡಿ, ಅಷ್ಟು ಚೆನ್ನಾಗಿದ್ದೀರಾ ನೀವು.
ಹೌದಾ, thank you ಅಮ್ಮ. ಅಯ್ಯೋ, ನಾವಳು ನನಗಿನ ಚೆನ್ನಾಗಿದ್ದಾಳೆ. ಎರಡು ಮಕ್ಕಳಾದವಲ್ಲ, ಅದಕ್ಕೆ ಹಂಗಾಗಿದ್ದಾಳೆ. ನನಗೂ ಪಾಪ ಲಾಸ್ಟ್ ಪುಟ್ಟನ ನೋಡಿತ್ತು. ಆಮೇಲೆ ನನಗೂ ಬರೋಕ್ಕಾಗಿರ್ಲಿಲ್ಲ. ಸ್ವಲ್ಪ ಕೈಕಾಲು ಮೊಳ ತೊಳ್ಕೊಂಬರ್ತೀನಿ. ಅಮ್ಮ ಅಪ್ಪ ಎಲ್ಲೂ ಕಾಣಿಸ್ಲೇ ಇಲ್ಲ.
ಹ್ಞೂ, ನನಗೆ ಗೊತ್ತಾಯ್ತು ಬಾ.
ನೀ ನಾನು ಕರೆಕ್ಟ್ ಬರೋದು. ಮಗನ ಹೆಂಗದಿಯೋ?
ಅಮ್ಮ, ಅಮ್ಮ ಚೆನ್ನಾಗಿದ್ದೀನಮ್ಮ. ನೀ ಹೇಗಿದ್ದೀಯಮ್ಮ? ಚೆನ್ನಾಗಿದ್ದೀಯಾ?
ನನ್ನ ರಾಜ್ಕುಮಾರ್ ನೀನು. ನೀನ್ ನೋಡಾಕ ಎರಡು ಕಣ್ ಸಾಲ ನೋಡಪ್ಪ. ಇಷ್ಟು ದಿನ ಆಗಿತ್ತು, ಇಷ್ಟು ದಿನದ ಮ್ಯಾಲ ನೀನ್ ನೋಡಿ ಕಣ್ ತುಂಬ ಬರಾಗತಿ. ಯಪ್ಪ, ಮಸ್ತ್ ಚಂದ ಭಾಳ ಕಾಣತಿ. ಹೋಗಪ್ಪ, ಎರಡು ಮಕ್ಳು ತಂದೆ ಹಂಗ ಅನ್ಸೋದೇ ಇಲ್ಲ ನೀನು. ಹ್ಮ್ ಹೋಗ್ ಮಕ್ಕಳ ಮರ ತಕೊಂಬರೋಗ, ಕುಡಿಯಾಕ ತಣ್ಣಗ ಏನಾರ ಪಾನ್ಕ ಗೀನ್ಕ ಮಾಡ್ಕೊಂಡ್ ಬರಕ್ ಹೇಳ್ತಾನೆ ನಿನ್ ಹೆಂಡತಿ. ಹೋಗಪ್ಪ, ಮಕ್ಕ ತೊಳ್ಕೊಂಡ ಬಟ್ಟೆ ಚೇಂಜ್ ಮಾಡ್ಕೊಂಡ ಬರೋ.
ಸರಿ ಅಮ್ಮ, ನಿನ್ನ ಮಾತಾಡ್ಸ್ತಾ ಹೋಗೋಕ್ಕಾಗತ್ತಿರ್ಕಿಲ್ಲ. ನಿನ್ನ ತುಂಬ ದಿನ ಆಯ್ತಮ್ಮ ನೋಡಿ. ಆ, ನಿನ್ನ ಯಾವಾಗ ನೋಡ್ತೀನೋ ಅಂತ ಇದ್ದೆ. ಭಾಳ ದಿನ ಆಯಿತು ಅಮ್ಮ, ನಿನ್ನ, ನನ್ನ ಮಕ್ಕಳನ್ನ, ನನ್ನ ಹೆಂಡ್ತಿನ, ಅಪ್ಪನ ಎಲ್ಲರನ್ನೂ ನೋಡಿ ತುಂಬ ದಿನ ಆಯಿತು. ನಿಮ್ಮನ್ನು ಭಾಳ ಮಿಸ್ ಮಾಡ್ಕೊಳತ್ತೀನಮ್ಮ ನಾನು.
ಹೌದಪ್ಪ, ನಾವು ಬ- ಬಹಳ ಅಂದ್ರೆ ಭಾಳನ ನಿನ್ನ ಆ, ಕಳ್ಕೊಂಡಂಗ ಆಗ್ಬಿಟ್ಟಿತ್ತು ನಮಗ್. ಎಲ್ಲಿ ಯಾವಾಗ ಬರ್ತೀವೋ ಅನ್ನೋಂಗಾಗಿತ್ತು. ಈಗ ಬಂದಿಲ್ಲ. ಆಯ್ತು, ಹೋಗ್ ಮಕ್ಕ ತಕೊಂಬರೋ, ನಿನ್ ಜೊತೆ ಮಾತಾಡೋದು ಭಾಳ ಐತಿ.
ಯಾಕಮ್ಮ, ಯಾಕೆ ಬೇಜಾರಾಗಿದಿ? ಏನಾಯಿತು?
ಈಗಾರ ಬಂದಿಯ ನನ್ನ ಮಗನ? ಹೋಗು, ಮಕ ತಕೊಂಡ ಬನೇನ ಒಂದು ದೋತ್ರ ಕೊಡೋಗುವ. ಅಯ್ಯೋ ಎಲ್ಲ ರುಕ್ಮವ್ವ, ನಿನ್ ಗಂಡಗ ಒಂದು ದೋತ್ರ, ಒಂದು ಲುಂಗಿ, ಅರ ಏನಾರ ಒಂದು ಕೊಡು. ಹಾ, ಅಲ್ಲಿ ಒಳಗೆ ಕುಂತ ಬಿಟ್ಟೆ, ಅಲ್ಲಿ ಬ್ಯಾಗ್ ಇಡ್ತೀನಿ ಅಂತ ಹೇಳಿ. ಹಾ ರೀ ಅತ್ತೆಮ್ಮ, ಬಂದೆ ರೀ ಅತ್ತೆ.
ಯೋ ಯೋ, ನಾನೇ ಹೋಗ್ಕನ್ ಬೇ, ಪಾಪಕಿನೇ ಕಾಯ್ತಿದ್ದಿ, ನಾನೇ ಹೊಕ್ಕನ್ ಬಿಡು. ಅಲ್ಲೇ ಹೋಗಿ ಮಗ ತಗೊಂಡು ಆಮೇಲೆ ಬರ್ತಾನಂತ. ಮಕ್ಕಳ, ನಿಮಗೆಲ್ಲ ಚಾಕ್ಲೇಟ್ ತೊಗೊಂಬಂದ, ನಿಮಗೆ ಚಾಕ್ಲೇಟ್ ಕೊಡ್ತೇನೆ, ಚಾಕ್ಲೇಟ್ ತಿನ್ನುವಂತ್ರೆ. ಮಹೇಶ, ನಿನಗೇನು ಮಕ್ಳು ಗೀಕ್ಳು ಆಗ್ಯಾವ ಏನಿಲ್ಲ? ಏ, ಇನ್ನೂ ಏನಿಲ್ಲಣ್ಣ, ಇನ್ನೂ ಏನಾದ್ರೂ ಪ್ಲ್ಯಾನಿಂಗ್ ಏನು ಮಾಡಿಲ್ಲ. ನಾವು ಸ್ವಲ್ಪ ದಿನ ಬಿಟ್ಟು ಮಾಡ್ಕೊಂಡ್ರಾಯ್ತಂತೆ ಸುಮ್ಮನೆ ಅದೀವಣ್ಣ. ಓಹೋ, ಹೌದಾ? ಸರಿ ಸರಿ, ಹಾಂ ಸರಿ, ನಾನು ಮುಖ ತೊಗೊಂಬರ್ತೀನಿ, ಆಮೇಲೆ ಎಲ್ಲರೂ ಕೂತ್ಕೊಂಡು ಮಾತಾಡೋಣಂತ. ಅಪ್ಪ ಅಪ್ಪ, ಚಾಕ್ಲೇಟ್ ತೊಗೊಂಬಂದಿಯಾ ನಂಗೆ ಅಕ್ಕಾಗ? ಅಪ್ಪ, ನಮ್ಗೆ ಹೊಸ ಡ್ರೆಸ್ ತೊಗೊಂಬಂದಿದ್ಯಾ?
ಅಪ್ಪ ಅಪ್ಪ, ನಂಗೆ ವಾಚ್ ಬೇಕು ಅಪ್ಪ.
ನಿಮ್ಗೆ ಏನೇನೋ ತೊಗೊಂಬಂದೀನಿ. ನಾ ಮಕ ತೊಗೊಂಬರ್ತೀನಿ, ನೀವು ಅಷ್ಟೊತ್ತಿಗೆ ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡಿರಿ. ನೀವು ಊಟ ಮಾಡಿದ್ಮೇಲೆ ನಿಮಗೆಲ್ಲ ಏನೇನು ತೊಗೊಂಬಂದೀನಿ ಅಂತೇಳಿ ಎಲ್ಲ ಕೊಡ್ತೇನೆ.
ಸರಿ ಅಪ್ಪ.
ನಂಗೆ ಈಗ ಬೇಕು ಅಪ್ಪ, ನಂಗೆ ಆಮೇಲೆ ಬೇಡ, ನಂಗೆ ಈಗ ಬೇಕು. ಅಯ್ಯೋ, ಆಮೇಲೆ ಕೊಡ್ತೀನಿ ಅನ್ನಲ್ಲ ನನ್ನ ಬಂಗಾರ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದಿ? ಹಾಂ ಪುಟ್ಟ, ನಿನಗೆ ಕೊಡ್ತೇನಂತ. ನೀನು ಫಸ್ಟ್ ಹೋಗಿ ಊಟ ಮಾಡ್ಬಾ, ನಾನು ಪಟ್ ಅಂತ ಹೋಗಿ ಮಕ ತೊಳ್ಕೊಂಬಂದು ನಿಂಗೆ ಕೊಡ್ತೇನಂತ, ಸರಿನಾ? ಅಮ್ಮ, ಅಪ್ಪ ಎಲ್ಲಿ ಕಾಣಿಸ್ತಾನೆ ಇಲ್ಲ?
ನಿಮ್ಮಪ್ಪನ ನಿಮ್ಮಪ್ಪ ಹೊರಗೆ ಹೋಗ್ಯಾನಪ್ಪ, ಇನ್ನ ಬಂದೇ ಇಲ್ಲ. ಆ, ಬಂದ ಬರ್ತಾನಂತೆ, ಕೆಲಸ ಏನೋ ತರಕ್ ಹೋಗಿದ್ದಾನು. ಹೋಗ್ನಿ, ಮಕ ತಕೊಂಬರೋಗು. ಒಂದ್ ಬನೇನ ದೋತ್ರ ಹಾಕೊಂಡ ಬರೋಗು, ತಣ್ಣಗಾಕತ್. ಬಿಸಿಲ ಭಾಳ ಐತಿ. ಇಂಥ ಬಿಸಿಲ್ನಾಗ ಇವು ಪ್ಯಾಂಟ ಸೂಟ ಸರಿನ ಹೋಗಲ್ಲ. ಅವ್ನು ಮಹೇಶ ಹೊರಗೆ ಹೊಂಟಿದ್ದೆ, ಅದಕ್ಕೆ ಹಾಕೊಂಡ ರೆಡಿ ಆಗಿದ್ದೆ. ಹೋಗು, ಚೇಂಜ್ ಮಾಡ್ಕೊಂಬರೋ.
ಹ್ಞೂ, ಆಯ್ತಮ್ಮ.
ಅಲ್ಲ ಅತ್ತೆ, ಆ ರುಕ್ಮಕ್ಕನ್ಕಿಂತನೂ ಅಣ್ಣ ನೋಡಾಕಿನ್ನ ಸಣ್ಣ ಹುಡುಗನಂಗ ಎಷ್ಟು ಚಂದ ಅದಾರಲ್ಲತಿ. ನಾನು ಗಂಡನ್ಕಿಂತನೂ ಚಂದ ಅದಾರ ಬಿಡು. ನಾನೇನು ಅನ್ಕೊಂಡ್ಬಿಟ್ಟಿದ್ನಿ ಫೋಟೋದಾಗ ನೋಡಿ. ಹ್ಞೂ, ಫೋಟೋದಾಗ ನೋಡಕ್ಕಿಂತ ಭಾಳ ಚಂದ ಅದಾರ. ಇಂಥದ್ ಬಿಟ್ಟು ರುಕ್ಮಕ್ಕ, ಅಯ್ಯೋ ಶಿವನಿ. ನಡಿ ನಡಿ ಮಹಿ, ನಡಿ, ಸ್ವಲ್ಪ ಹೊತ್ತ ನಾವು ಹೊರಗಡೆ ವಾಕಿಂಗ್ ಮಾಡಿ ಬರೋಣ ನಡಿ.
ಏನಾಯ್ತಾ ಸರ್, ಏನಾಯ್ತು?
ಅಯ್ಯ, ಏನ್ ಕೇಳ್ತಿ, ಬಾ ವಾಕಿಂಗ್ ಹೋಗೋಣ ನಾವು. ಇಡ್ತನ್ಲೇ ರುಕ್ಮಿ ನಿನಗ ನಿನಗ ನಿನ್ನ ಗಂಡಗ ಇಡ್ತಾನೀಗ ಬಗ್ನಿ ಕೂಟ ಆಡಂತೆ ನಿನ್ನ ಗಂಡನ ಜೊತೆ ಚೆಲ್ಲಾಟ ಹೆಂಗ್ ಆಡ್ತಿ ನಾನೇ ನೋಡ್ತಾನೆ. ಹಾ, ಎಷ್ಟು ದಿನ ಆದ್ಮೇಲೆ ಬಂದಾನು, ನಿನ್ ಮ್ಯಾಲ ಪ್ರೀತಿ ಉಕ್ಕಿ ಹರೀತಿರ್ತದ ಅವನಿಗೆ. ಯಾಕಂದ್ರ ಇಷ್ಟ ದಿನ ಹೆಂಡತಿ ಮಕ್ಕಳು ಆಗಿರಂಗಿಲ್ಲಲ್ಲ ಅದಕ್ಕೆ. ಆದ್ರ ಅವನು ನಿನ್ನ ಕಂಡ್ರೆ ಸೇರ್ದಂಗ್ ಮಾಡ್ತಾನೆ ನೋಡ್ಬೇಕಿದ್ರ. ನನ್ನ ಹೆಸರ ಇಲ್ಲಾಂದ್ರ ಬಸವನ ಅಲ್ಲ. ಹಾ, ಚಂದಾಗ ನಿನಗ್ ಮಾಡ್ತಾನ. ನನ್ನ ಜೊತೆನ ಜಗಳಕ್ ಬರ್ತಿ, ನನ್ನ ಗಂಡನ ಜೊತೆನ ಚೆಲ್ಲಾಟ ಆಡ್ತಿ, ಮಾಡ್ತಾನಲೇ ನಿನಗ ಮಾಡ್ತಾನು. ಅತ್ತಿ ಅತ್ತೆ ಅತ್ತೆ ಅಲ್ಲ ನಾನು ನಿನಗ. ಹಾ, ಏನ್ ಹಾಕನಂತ ನೋಡಂತೆ. ರಣ ಚಂಡಿ ತರ ನೀನು ಕಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಬಸವನ ಅಲ್ಲಲೇ ರುಕ್ಮಿ. ನನ್ನ ಗಂಡ ನನ್ನ ಹೊಡಿಯೋಂಗ್ ಮಾಡ್ತಿದಿ, ಅವನ ಕಡೆಯಿಂದ ನನ್ನ ಕಪಾಳ ಮೋಕ್ಷ ಮಾಡ್ತೀನಿ ನೀನು ಮಾಡ್ತಾನೆ ನಿನಗ ಅಂತ ಬರೀ ಅವ್ನು ನಾನು ಹೊಡೆದಾನು, ನಿನಗ್ ಬಿಡ್ತಾನೇನ? ನಿನ್ನ ಗಂಡನ ಕಡೆಯಿಂದ ನಿನಗೆ ಹೊಡ್ಯಾಕ ಹಚ್ಚಿ ನಮ್ಮ ಮುಂದೆಲ್ಲ ಜಾಡಿಸಿ ಒದ್ದಿರ್ಬೇಕು ಅವ್ನ ನಿನ್ನ. ಹಂಗ ಮಾಡ್ಲಿಲ್ಲ ಅಂದ್ರೆ ನೋಡ್ಬೇಕಿದ್ರ ನಾನು.
ರುಕ್ಮು, ಏ ರುಕ್ಮು, ಏನು ಮಾಡ್ತಾ ಇದೀಯಾ?
ಅಯ್ಯೋ ರೀ, ಬ್ಯಾಗ್ ಇಟ್ಟೆ, ಬ್ಯಾಗ್ ಇಟ್ಟ ಬರತ್ತೀನಿ ಬರ್ರಿ.
ಬಂದೆ ನನ್ನ ಹೆಂಡತಿ. ತುಂಬ ದಿನ ಆಗಿತ್ತು ನಿನ್ನ ನೋಡಿ. ಯಾವಾಗ ನಿನ್ನ ಜೊತೆ ಮಾತಾಡ್ತೀನೋ ಅಂತ ಅಂತ ಇದ್ದೆ. <laughs> ನಿನ್ನ ನೋಡಿದ ಮೇಲೆ ತುಂಬಾನೇ ಖುಷಿ ಆಗ್ತಾ ಇದೆ ನನ್ನ ಮುದ್ದಿನ ಹೆಂಡತಿ.
ನನಗೂ ರೀ ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯಿತು ರೀ. ನಿಮ್ಮಲ್ಲಿ ಬನಿಯನು ಮತ್ತು ಪಂಚೆನ ಇಟ್ಟಿದ್ದೀನಿ, ಹೋಗಿ ಮಖ ತೊಳ್ಕೊಂಡು ಬನ್ನಿ, ಅದನ್ನೇ ಹಾಕೊಂಡು ಬನ್ನಿ. ನಾನು ಇಲ್ಲೇ ನಿಂತಿರ್ತೀನಿ ನಿಮಗೋಸ್ಕರ.
ಸರಿ, ಒಂದೆರಡು ನಿಮಿಷ ಬನ್ನಿ. ಇಲ್ಲೇ ಇರು, ಎಲ್ಲಿಗೂ ಹೋಗಬೇಡ.
ಅಯ್ಯೋ ರೀ, ನೀವು ಹೇಳಿದ ಮೇಲೆ ನಾನು ಎಲ್ಲಿಗೆ ಹೋಗಲಿ? ನಿಮಗೋಸ್ಕರ ಇಲ್ಲೇ ಕಾಯ್ತಾ ಇರ್ತೀನಿ, ಹೋಗಿ ಬನ್ನಿ.
ಸರಿ.
ನನ್ನ ಗಂಡ ಬಂದಿರೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ದೇವ್ರಿ, ಅಂತೂ ಇಂತೂ ನನ್ನ ಗಂಡನ ಕಳಿಸ್ತಿಲ್ಲ. ನನ್ನ ಕಷ್ಟ ಇವಾಗಾದ್ರೂ ಬಗೆಹರಿತೋ ಏನೋ.
ರುಕ್ಮು, ನಿನ್ನ ಹತ್ರ ಏನೋ ಮಾತಾಡಬೇಕಾಗಿತ್ತು.
ಏನ್ರಿ, ಏನು ಹೇಳಿ?
ಮೊದಲಿನಕ್ಕಿಂತ ಇವಾಗ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ರುಕ್ಮು.